ವಿಜಯಪುರ ಜಿಲ್ಲೆಯ ತಿಕೋಟಾ ತಾಲೂಕಿನ ತೊರವಿ ಗ್ರಾಮದ ಬಳಿ ಇರುವ ಕೇಸರಾಳ ತಾಂಡಾ ವ್ಯಾಪ್ತಿಗೆ ಬರುವ ರೈತ ಚಿದಾನಂದ ಮಂಟೂರ್ ಅವರ ಹೊಲದಲ್ಲಿ ಅಳವಡಿಸಲಾದ ಟಿಸಿ ಏಕಾಏಕಿ ಸುಟ್ಟಿರುವ ಕಾರಣ ಉತ್ತರ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ರೈತನ ಜಮೀನಿನಲ್ಲಿ ಹೋರಾಟ ಮಾಡಲಾಯಿತು. ಇದನ್ನು ಕಂಡ ಕೆಇಬಿ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಬೇಗನೆ ಸಮಸ್ಯೆ ಬಗೆಹರಿಸುವುದಾಗಿ ವಿಶ್ವಾಸ ವ್ಯಕ್ತಪಡಿಸಿ, ರೈತರ ಹೋರಾಟಕ್ಕೆ ಮಣಿದು ರೈತರ ಸಮಸ್ಯೆ ಬೇಗ ಬಗೆಹರಿಸಿಕೊಡಲಾಗುವುದೆಂದು ಭರವಸೆ ನೀಡಿದರು.
ಕರೆಂಟ್ ಇಲ್ಲ, ತೋಟದಾಗ ಇಲ್ಲ, ಕುಡಿಲಕ್ಕೆ ನೀರಿಲ್ಲ. ಎಲ್ಲೋ ಹೋಗಿ 2 ಕಿಲೋಮೀಟರ್, 3 ಕಿಲೋಮೀಟರ್ ಹೋಗಿ ನೀರು ತರುವಂಥ ಪರಿಸ್ಥಿತಿ ನಡೆದೈತಿ. ಇಡೀ ಈ ಟಿಸಿಗೆ ಸಂಬಂಧಪಟ್ಟಂತ, ಲೈನಿಗೆ ಸಂಬಂಧಪಟ್ಟಂತ ವಿದ್ಯುತ್ ಕಡಿತಗೊಂಡಾಗ ರೈತರು ಏನು ಮಾಡಬೇಕು? ಅಧಿಕಾರಿಗಳು ಇಷ್ಟು ನಿಷ್ಕಾಳಜಿಯಿಂದ ಕೆಲಸ ಮಾಡ್ತಾರಂದ್ರೆ ಇವರನ್ನು ನಾವು ವಜಾ ಮಾಡೋವರೆಗೂ ನಾವು ಜಾಗ ಬಿಟ್ಟು ಕದಲಂಗಿಲ್ಲ. ಅಷ್ಟರ ಮಟ್ಟಿಗೆ ನಾವು ಕಠೋರವಾಗಿ ಇವತ್ತು ನಾವು ಇಲ್ಲಿ ಕೂಡಬೇಕಾದಂಥ ಪರಿಸ್ಥಿತಿ ಬಂದೈತಿ. ನಾವು ಹೇಳಲ್ಲ, ಮೂರು ಟಿಸಿ ಕೊಡಬೇಕು.
ಒಂದ್ ನಿಮಿಷ, ಯಾವ್ದು ಏನು ನೋಡು.
ಇಂದು ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕದ ತೊರ್ವಿ ಗ್ರಾಮದ ಕೆಸರಳ ತಾಂಡಾದ ವ್ಯಾಪ್ತಿಯಡಿಯಲ್ಲಿ ಬರುವಂಥ ನಮ್ಮ ಚಿದಾನಂದ ಮಂಟೂರವರ ತೋಟದ ಜಮೀನಿನಲ್ಲಿ ಅಳವಡಿಸಿದಂಥ ಟಿಸಿ ಕೆಇಬಿ ಅವರು, ಹಾಗೆ ನಮ್ಮ ದೋಣಿ ಲೈನ್ ಇರ್ಬೋದು, ಇನ್ನೊಂದು ಯಾವ್ದ್ರಿ, ಚೌಕಂಡಿ ಲೈನ್ ಇರ್ಬೋದು. ಇವತ್ತು ನಾವು ಈ ಟಿಸಿ ಎದುರುಗಡೆ ಬಂದು, ಚಿದಾನಂದ ಮಂಟೂರವರ ಜಮೀನದಲ್ಲಿರುವಂಥ ಟಿಸಿ ಎದುರುಗಡೆ ಬಂದು ನಾವು ಸಮಸ್ತ ಎಲ್ಲ ರೈತರು ಧರಣಿ ಕುಂದರ್ಲಿಕ್ಕೆ ಕಾರಣ ಏನು ಅಂತಂದ್ರೆ, ಈ ಭ್ರಷ್ಟ ಕೆಇಬಿ ಅಧಿಕಾರಿಗಳು ರೈತರ ಟಿಸಿ ಸುಟ್ಟ ತಕ್ಷಣ 24 ಗಂಟೆ ಒಳಗಡೆ ರೈತರಿಗೆ ಟಿಸಿ ಪೂರೈಸಬೇಕು, ಅದನ್ನು ಸರಿಪಡಿಸಿಕೊಡ್ಬೇಕಾದಂಥ ಜವಾಬ್ದಾರಿ ಕೆಇಬಿ ಅವ್ರದ್ದು. 24 ಗಂಟೆ ಬಿಟ್ಟು ಒಂದು ವಾರ ಕಳೆದ್ರೂ ರೈತರಿಗೆ ಯಾವುದೇ ರೀತಿ ಸಕಾರಾತ್ಮಕವಾಗಿ ಸ್ಪಂದಿಸದೆ ವಿನಾಕಾರಣ ದಿನಗಳೆಯೋದು, ಮೇಲಾಧಿಕಾರಿಗಳ ಕೇಳ್ರಿ, ಅವ್ರಿಗೆ ಕೇಳ್ರಿ, ಇವ್ರಿಗೆ ಕೇಳ್ರಿ ಅಂತ ರೈತರನ್ನ ಸತಾಯಿಸೋದು, ಮತ್ತು ಟಿಸಿ ತಂದು ಕುಂದರ್ಸ್ಲಿಕ್ಕ ನೀವು ಅಷ್ಟು ಹಣ ಕೊಡ್ರಿ, ಇಷ್ಟು ಹಣ ಕೊಡ್ರಿ ಅಂತ ಹೇಳಿ ರೈತರ ಮ್ಯಾಲ ಬೇಡಿಕೆ ಇಡೋದು, ಮತ್ತು ಟಿಸಿ ತಂದು ಕೂಡಿಸ್ತಾರ, ಕೂಡಿಸಿದ ಮೇಲಾದರೂ ಟಿಸಿ ಬಾಳಿಕೆ ಬರಬೇಕಲ್ವಾ?
ಅದು ಕೂಡ ಒಂದು ಗಂಟೆಯಲ್ಲಿ ಈ ಕಳೆದ 15 ದಿವಸದ ಹಿಂದೆ ಇದೇ ಜಾಗದಲ್ಲಿ ಇದೇ ಸ್ಥಳದಲ್ಲಿ TC ತಂದು ಕುಂದ್ರಿಸಿದಾರ KEB ಅವರು. ಒಂದು ಗಂಟೆ ಕೂಡ TC ನಡೆದಿಲ್ಲ, ಸುಟ್ಟು ಹೋಗೈತಿ. ಮತ್ತು ಈಗ ಇವಾಗ ಒಂದು ವಾರ ಕಳೆದಿಲ್ಲ, ಮತ್ತೆ TC ಸುಟ್ಟೈತಿ. ಮತ್ತು ಒಂದು ಸಲ TC ತಂದು ಕುಂದ್ರಸಕ 3,000, 4,000, 5,000, 2,000 ಹಿಂಗೆಲ್ಲ ರೈತರ ಕಡೆದಿಂದ ಹಣ ತಗೊಳ್ತಾರ. ಈ ಥರ ವಾರಕ್ಕೊಂದು ದಿವ್ಸಕ್ಕೊಂದು TC ಸುಟ್ರೆ ರೈತರ ಎಲ್ಲಿಂದ ಹಣ ಕೊಡ್ಬೇಕು ಅವರು? ಮತ್ತು ಈಗ ತೋಟದಾಗೆಲ್ಲ ಬೋರ್ವೆಲ್ಗಳಿರ್ತಾವೆ, ಆಳವಾದಂಥ ಬಾವಿಗಳಿರ್ತಾವೆ, ತೋಟದಾಗ ಶಾಲಾ ಮಕ್ಕಳು ಇರ್ತಾರ, ಅಭ್ಯಾಸ ಮಾಡೋರು ಇರ್ತಾರ. ರಾತ್ರಿ ಸಮಯದಲ್ಲಿ ಕಳ್ಳರ ಕಾಕಟ ಇರ್ತೈತಿ. ಈಗ ಕರೆಂಟ್ ಇಲ್ಲ ಅಂತಂದ್ರೆ ಕತ್ತಲ್ದೊಳಗ ಜೀವನ ಮಾಡ್ಬೇಕಾಗ್ತೈತಿ. ಇವರು ಒಂದು ವಾರ 15 ದಿವಸಗಟ್ಲೆ TC ರೈತರಿಗೆ ಅಳವಡಿಸ್ಲಿಲ್ಲ ಅಂತಂದ್ರ ರೈತರ ಕಷ್ಟಗಳ ಕೇಳೋರು ಯಾರು? ಇವತ್ತು ನಾವಿಲ್ಲಿ ಬಂದು ಕುಳಿತಿದ್ದೀವಿ, ಆಲ್ರೆಡಿ 2-3 ಗಂಟೆ ಆಯಿತು. ಸಂಬಂಧಪಟ್ಟಂತ SC ಅವ್ರಿಗೂ ಹೇಳಿವಿ, EE ಅವ್ರಿಗೂ ಹೇಳಿದೀವಿ, AEE ಅವ್ರಿಗೂ ಹೇಳಿದೀವಿ, ಸೆಕ್ಷನ್ ಆಫೀಸರ್ ಅವ್ರಿಗೂ ಗಮನಕ್ಕೆ ತಂದೀವಿ. ಇನ್ನೂ ತನ ಯಾರೂ ನಮ್ಮ ಕರೆಗೆ ಗೌರವ ಕೊಡದೆ ಸಕಾರಾತ್ಮಕವಾಗಿ ಸ್ಪಂದಿಸದೆ ವಿನಾಕಾರಣ ಕೂಡಿಸ್ತೀವಿ ಮಾಡ್ತೀವಿ ಅಂತ ಸಮಯ ದೂಡಕತ್ತಾರೆ ಹೊರತು ನಾವು ಕೂಡ ಅಷ್ಟೇ ಸ್ಪಷ್ಟವಾಗಿ ನಿಲುವನ್ನು ಹೇಳಿದೀವಿ KEB ಅಧಿಕಾರಿಗಳಿಗೆ. ತಾವಿಲ್ಲಿ ಬಂದು ಈ TC ಯಾಕೆ ಸುಡಾಕತ್ತೈತಿ, ಕೆಲವೊಂದು ಟೆಕ್ನಿಕಲ್ ಸಮಸ್ಯೆಗಳದಾವು ಈ TCಗೆ ಸುಡ್ಲಿಕ್ಕ, ಆ ಎಲ್ಲವನ್ನ ಪರಿಹರಿಸ್ಬೇಕು ನಮಗ ಸ್ಥಳದಲ್ಲೇ. ಯಾಕೆ ಸುಡ್ಲಿಕತ್ತು, ಏನು TC ಒಂದು ಗಂಟೆ ಒಳಗೆ TC ಸುಡ್ತದ ಅಂತಂದ್ರೆ ಇವ್ರು ಕಳಪೆ TC ಪೂರೈಕೆ ಮಾಡ್ಯಾರ ಅನ್ನುವಂಥದ್ದು ಸ್ಪಷ್ಟವಾಗಿ ಎದ್ದು ಕಾಣಕತ್ತೈತಿ. ಇದರಲ್ಲಿ ಸಂಬಂಧ ಕಳಪೆ TC ಯಾವ ಥರ ಅಂದ್ರೆ, ಈಗ TCಗೆ ಹಾಕ್ಬೇಕಾದಂಥ ಆಯಿಲ್ ಕಡಿಮೆ ಹಾಕ್ತಾರ, ಅದಕ್ಕೆ ಹಾಕ್ಬೇಕಾದಂಥ ಕಾಯಿಲ್ ಕಂಟೆಂಟ ಕಡಿಮೆ ಹಾಕ್ತಾರ, TC heat ಆಗ್ತೈತಿ, ಹೀಟಾಗಿ ಸುಡ್ತೈತಿ. ಆಮೇಲೆ ಇವಕ್ಕೆಲ್ಲ ಅರ್ಥಿಂಗ್ ಮಾಡ್ಬೇಕು, ಮೂರು ಮೂರು ಅರ್ಥಿಂಗ್ ಮಾಡ್ಬೇಕು ಇವಕ್ಕೆ TCಗೆ ಕಾನೂನು ಪ್ರಕಾರವಾಗಿ. ಇವ್ರು ಒಂದು ಅರ್ಥಿಂಗ್ನು ಸರಿಯಾಗಿ ಮಾಡಿಲ್ಲ. ಮತ್ತು ಅವು ಹೆಂಗೆ TC ಬಾಳಿಕೆ ಬರ್ತಾವು? ಮತ್ತು ಎಲ್ಲ ಲೈನ್ಗಳು ಎಲ್ಲಿ ಬೇಕಾದಲ್ಲಿ ಬಾಗಿದಾವು ಜಂಪ್ಗಳು, ಅವೆಲ್ಲ ಸರಿಪಡಿಸ್ರಿ ಅಂತಂದ್ರೆ ನೀವೇ ಖರ್ಚು ಹಾಕಿ ನೀವೇ ರೈತರು ಸರಿಪಡಿಸ್ರಿ ಅಂತಾರ. ಆಮೇಲೆ ಈ ಒಂದು ಕಪ್ಪುಗಳನ್ನು ಕೂಡ ಲೈನ್ ಎಳಿಬೇಕಾದ್ರೆ ಅವು ಕಟ್ಟಾಗಿ ಮುರಿದು ಹಾಳಾದ್ರೆ ರೈತರನ್ನೇ ಕೈಲೇ 50,000 60,000 ಹಣ ಖರ್ಚು ಮಾಡೀನಿ ಅಂತೇಳಿ ಹೇಳಿದ್ರು. ಯಾರೇ ರೈತರು ಹೇಳಿದ್ರು ಆಗಳ ಹೇಳಿದ್ರು.
ಇಲ್ಲಿ ಒಂದು ಮಂಟೂರವರ ತೋಟದಲ್ಲಿ TC ಸುಟ್ಟದಕ್ಕಾಗಿ ರೈತರೆಲ್ಲರೂ ಸೇರಿ ಇಲ್ಲಿ ಪ್ರತಿಭಟನೆ ಮಾಡಿದರು. ಅವರ ಪ್ರತಿಭಟನೆಗೆ ಸ್ಪಂದಿಸಿ 100 kV TCಯನ್ನು ನಾವು ಕೂಡಿಸುವ ವ್ಯವಸ್ಥೆ ಮಾಡ್ತೀವಿ. ಹಾಗೆ ಸಹ ಅಲ್ಲಿ ಅನಧಿಕೃತ ಇರುವಂಥ ಪಂಪ್ಸೆಟ್ಗಳನ್ನು ನಾವು ಡಿಸ್ಕನೆಕ್ಟ್ ಮಾಡ್ತೀವಿ ಅಂತ ಹೇಳಿದ್ದೀವಿ. ದಯವಿಟ್ಟು ತಮ್ಮದು ಸಹಕಾರ ಇರಬೇಕು. ನಾವು ನಮ್ಮ ಸಿಬ್ಬಂದಿಗೂ ಸಹಕರಿಸಲು ಹೇಳಿದ್ದೀವಿ, ತಿಳಿಸಿದ್ದೀವಿ. ನಾನು GS Deshmukh ಅಂತೇಳಿ, ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್, ತಿಕೋಟ.
ಈಗ ನಿಮ್ಮ ಸಿಬ್ಬಂದಿ ಮೇಲೆ ಆರೋಪ ಇದೆ ಸರ್, ದುಡ್ಡು ತಗೋತಾರೆ ಅಂತ.
ಆರೋಪ.
ಅದು ಆರೋಪ ಮಾಡೋಕ್ಕಿಂತ ಮೊದಲು ದುಡ್ಡು ಕೇಳಿದ್ರಂದ್ರೆ ನನ್ನನ್ನು ಸಂಪರ್ಕ ಮಾಡ್ರಿ, ಸೆಕ್ಷನ್ ಆಫೀಸರ್ ಸಂಪರ್ಕ ಮಾಡ್ರಿ. ಅದಕ್ಕೆ ನಾವು ಇದು ಆಕ್ಷನ್ ತಗೋತೀವಿ.
ಫೋನ್ ಎತ್ತಂಗಿಲ್ಲ ಅಂತ ಆರೋಪ ಮಾಡ್ತಾರೆ.
ನಂದಿಲ್ಲ, ಫೋನ್ ಹತ್ತಂಗಿಲ್ಲ ಅಂತ ಯಾರು ನನ್ನ ಮೇಲೆ ಯಾರು ಆರೋಪ ಮಾಡಿಲ್ಲ.
ಎಲ್ಲ ಸಿಬ್ಬಂದಿ ನಿಮ್ಮ ಡಿಪಾರ್ಟ್ಮೆಂಟ್ ದವ್ರು ಯಾರು ಎತ್ತಲ್ಲ.
ಅವ್ರಿಗೆ ನಾವು ಸೂಕ್ತ ಸೂಚನೆ ಕೊಡ್ತೀವಿ ಫೋನ್ ಎತ್ತಲಿಕ್ಕೆ.
ಈಗ ನೆಕ್ಸ್ಟ್ ಈಗ ಸಮಸ್ಯೆ ಆದ್ರೆ ಹೆಂಗ್ ಸರ್ ಈಗ?
ನೆಕ್ಸ್ಟ್ ಸಮಸ್ಯೆ ಆದ್ರೆ ಸೆಕ್ಷನ್ ಲೈನ್ ಮ್ಯಾನ್ ಮಾತಾಡ್ರಿ, ಲೈನ್ ಮ್ಯಾನ್ ರೆಸ್ಪಾನ್ಸ್ ಮಾಡ್ಲಿ ಅಂದ್ರೆ ಸೆಕ್ಷನ್ ಆಫೀಸರ್ಗೆ ಮಾತಾಡೋದು ಹೇಳಿದ್ವಿ. ಸೆಕ್ಷನ್ ಆಫೀಸರ್ ಎತ್ತಲಿಲ್ಲ ನನಗೆ ಮಾತಾಡ್ರಿ, ನಾ ಮಾತಾಡ್ತೀನಿ.